ಚನ್ನಗಿರಿ:ಬಿಜೆಪಿ ನೂತನ ಅಧ್ಯಕ್ಷ ನವೀನ್ ಚನ್ನಗಿರಿ ಎಂದು ಯಶವಂತರಾವ್ ಜಾಧವ್ ಹೇಳಿದರು. ಚನ್ನಗಿರಿ ಪತ್ರಿಕಾಗೋಷ್ಠಿಯಲ್ಲಿ ಬಿಜೆಪಿ ನಿಕಟಪೂರ್ವ ಅಧ್ಯಕ್ಷ ಗಿರೀಶ್ ನಾಯಕ್ ಮಾತನಾಡಿ, ಭಾರತೀಯ ಜನತಾ ಪಾರ್ಟಿ 2025ರ ಸಂಘಟನಾ ವರ್ಷದ ಪರ್ವದ ಕಾರ್ಯದಲ್ಲಿ ದಾವಣಗೆರೆಯ ಜಿಲ್ಲೆಯ ಹೊನ್ನಾಳಿ, ಚನ್ನಗಿರಿ, ಜಗಳೂರು, ಮಾಯಕೊಂಡ ಮತ್ತು ದಾವಣಗೆರೆ ಉತ್ತರ ಮಂಡಲಗಳಲ್ಲಿ ಕಾರ್ಯಕರ್ತರು ಭಾಗವಹಿಸಿ ಮುಂದಿನ 3 ವರ್ಷಗಳಿಗೆ ಮಂಡಲ ಅಧ್ಯಕ್ಷರನ್ನು ಆಯ್ಕೆ ಮಾಡಲು ಕ್ಷೇತ್ರ ಪ್ರಮುಖರು, ಹಿರಿಯರು ಜೊತೆ ಸಮಾಲೋಚಿಸಿ ನವೀನ ಚನ್ನಗಿರಿ ಅವರನ್ನ ಅಧ್ಯಕ್ಷರಾಗಿ ಆಯ್ಕೆ ಮಾಡಲಾಗಿದೆ ಎಂದು ಹೇಳಿದರು. ನೂತನ ಅಧ್ಯಕ್ಷ ನವೀನ್ ಮಾತನಾಡಿ, ಮುಂದಿನ ದಿನಗಳಲ್ಲಿ ಎಲ್ಲ ಸದಸ್ಯರನ್ನ ಒಗ್ಗೂಡಿಸಿಕೊಂಡು ಬಿಜೆಪಿಗೆ ಬಲಪಡಿಸುವಂತಹ ಕೆಲಸವನ್ನ ಮಾಡುತ್ತೇವೆ. ಎಲ್ಲ ಸದಸ್ಯರ ವಿಶ್ವಾಸಕ್ಕೆ ದಾವಣಗೆರೆಯಲ್ಲಿ ಬಿಜೆಪಿಯ ಭದ್ರಕೋಟೆಯನ್ನಾಗಿ ಮಾಡಲು ಶ್ರಮ ವಹಿಸಿ ದುಡಿಯುತ್ತೇನೆ. ನನ್ನ ಮೇಲೆ ನಂಬಿಕೆ ಇಟ್ಟು ಬಿಜೆಪಿಯ ಹಿರಿಯ ಮುಖಂಡರು ಮತ್ತು ಕಾರ್ಯಕರ್ತರ ಗೌರವವನ್ನು ಉಳಿಸುತ್ತೇನೆ. ಯಾವ ಕಾರ್ಯಕರ್ತರು ಎಷ್ಟು ಗಂಟೆಗೆ ಕರೆ ಮಾಡಿದರೂ ಕೂಡ ಅವರ ಕೆಲಸವನ್ನ ಪ್ರಾಮಾಣಿಕವಾಗಿ ಮಾಡಿಕೊಡುತ್ತೇನೆ ಎಂದು ಹೇಳಿದರು. ಬಿಜೆಪಿ ಮುಖಂಡ ಎಚ್ಎಸ್ ಶಿವಕುಮಾರ್ ಮಾತನಾಡಿದರು. ಇನ್ನು ಈ ಸಂದರ್ಭದಲ್ಲಿ ಟಿವಿ ರಾಜು ಪಟೇಲ್, ಎಚ್ಎಸ್ ಶಿವಕುಮಾರ್, ಹೊನ್ನೆಬಾಗಿ ಈಶ್ವರ್, ಮಂಜುನಾಥ್, ಮಾಜಿ ಅಧ್ಯಕ್ಷ ಗಿರೀಶ್, ನವೀನ್ ಚನ್ನಗಿರಿ ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು. Kulenur Arun Kumar, NKS TV4 news, Channagiri.
ಕಂಡಿರ್ತಾರೆ. ಆ ಉದ್ದೇಶಕ್ಕೆ ನಮ್ಮ ಪ್ರಕೋಷ್ಠದ ಸಂಚಾಲಕರಾದಂಥ ಎಚ್ ಎಸ್ ಶಿವಕುಮಾರ್ ಅವರು ಚುನಾವಣಾ ನಿಮಿತ್ತ ಅವರು ಬ್ಯುಸಿ ಇರುವ ಕಾರಣ ನವೀನ್ ಅವರು ಮುಂದುವರ್ಸ್ಕೊಂಡು ಹೋಗಬೇಕು. ಇಲ್ಲೇವರೆಗೂ ನಾನು ವ್ಯವಸ್ಥಿತವಾಗಿ ಪಕ್ಷ ನಿಷ್ಠೆ, ಪಕ್ಷದ ಉದ್ದೇಶ 2014ರಿಂದಲೂ ಕೂಡ ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿ ನಂತರ 2023ರ ಚುನಾವಣೆಯಲ್ಲಿ ಮಂಡಲದ ಅಧ್ಯಕ್ಷನಾಗಿ ಜವಾಬ್ದಾರಿ ಹೊತ್ಕೊಂಡು ನಿಭಾಯಿಸುತ್ತಿರ್ತೇನೆ. ಇನ್ನು ಮುಂದೆ ಪಕ್ಷದ ಆಗು ಹೋಗುಗಳು ಮತ್ತು ಸಂಘಟನಾಪೂರ್ವಕವಾಗಿ ನಮ್ಮ ನವೀನ್ ಅವರು ಮುಂದುವರ್ಸ್ಕೊಂಡು ಹೋಗಬೇಕು ಅಂತ ಈ ಸಮಯದಲ್ಲಿ ನಮ್ಮ ಪತ್ರಿಕಾ ಮಾಧ್ಯಮ ಮಿತ್ರರಿಗೆ ಹಂಚ್ಕೊಳ್ಳಿಕ್ಕೆ ನಾನು ಇಷ್ಟಪಟ್ಟು ನನ್ನ ಮಾತನ್ನು ಮುಗಿಸ್ತೇನೆ. ಮಂಡಲಕ್ಕೆ ಅಧ್ಯಕ್ಷ ಅಂತ ಒಬ್ಬರನ್ನ ಘೋಷಿಸಿದ್ದಾರೆ ಅಂದರೆ ಅದು ಪ್ಯೂರ್ BJP ಅಂತ ನನ್ನ ಅಭಿಪ್ರಾಯ. ಹಾಗಾಗಿ ಮಂಡಲ ಅಧ್ಯಕ್ಷರು ಎಲ್ಲಿರ್ತಾರೆ, ಯಾರ ಜೊತೆ ಇರ್ತಾರೆ ಅದು ಮುಖ್ಯ ಅಲ್ಲ. ಇಲ್ಲಿ ಮಂಡಲ ಅಧ್ಯಕ್ಷರು ಏನು ಘೋಷಣೆ ಮಾಡ್ತಾರೆ, ಅವರು ಯಾವುದೇ ಮೀಟಿಂಗ್ ಆಗಲಿ ಯಾವುದೇ ಕಾರ್ಯಕ್ರಮಗಳಾಗಲಿ ಅವ್ರು ಘೋಷಣೆ ಮಾಡಿ ಅವರು ಆ ವೇದಿಕೆಯಲ್ಲಿ ಇದ್ದಾರೆ ಅಂದರೆ ಅದು ಪ್ಯೂರ್ BJP party ಕಾರ್ಯಕ್ರಮ ಅಂತ ನಾವೆಲ್ಲ ಅಂದ್ಕೋಬೇಕು ಅಂತ ನನ್ನ ಅಭಿಪ್ರಾಯ.
ಅಲ್ಲ, ಇವಾಗ
ಗಿರೀಶ್ ನಾಯಕ್ ಅಂತ ನನ್ನನ್ನು MLA ಚುನಾವಣೆಯಲ್ಲೇ ಘೋಷಣೆ ಮಾಡಿದ್ರು. ಹಾಗಾಗಿ ನಾನು ಈ 3 ಚುನಾವಣೆಗಳನ್ನ ನನ್ನ ಅಧ್ಯಕ್ಷತೆಯಲ್ಲೇ ನಿಭಾಯಿಸ್ಕೊಂಡು ಬಂದಿರ್ತೇನೆ. ಆದ ಕಾರಣ ಯಾರ್ಯಾರೋ ಯಾರ್ಯಾರೋ ಯಾರಿಗೋ ಕರ್ಕೊಂಡು ಯಾರೋ ಅವರ ಮನೆ ಇಚ್ಛೆಗೆ ಬಂದಂತೆ ಅವರು ಅಧ್ಯಕ್ಷರು ಅವರು ಉಪಾಧ್ಯಕ್ಷರು ಅಂದ್ಕೊಂಡ್ರೆ ಅದನ್ನು ಪಕ್ಷ ಸಂಘಟನೆ ಒಪ್ಪೋದಿಲ್ಲ. BJP ಭಾರಿ ಶಿಸ್ತಿನ ಪಕ್ಷ. ಪಾರ್ಟಿ 2014ರಿಂದ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಇದ್ದಾಗಲೂ ಕೂಡ ಅವತ್ತು ಕೂಡ ನಾವು ನಮ್ಮ ಜೊತೆ ಇರೋರು, ವೇದಿಕೆ ಮೇಲೆ ಇರೋರನ್ನ ಎಲ್ಲರನ್ನೂ ಕೂಡ ಹಳ್ಳಿಗಳಿಗೆಲ್ಲ ಹೋಗಿ ಸಣ್ಣ ಪುಟ್ಟದಾಗಿ ಸಂಘಟನೆಯನ್ನು ಶುರು ಮಾಡಿ ಈ ಹಂತಕ್ಕೆ 2014ರಿಂದ 23ರವರೆಗೂ ನಾನು ಶ್ರಮಿಸಿದ್ದೀನಿ.
Received Paytm
ಹಾಗಾಗಿ ನನ್ನನ್ನು ಮಂಡಲ ಅಧ್ಯಕ್ಷನಾಗಿ ವರಿಷ್ಠರೆಲ್ಲ ಒಪ್ಪಿ ಮಾಡಿದ್ರು. 3 ಚುನಾವಣೆಗಳನ್ನ ನಿಭಾಯಿಸಿದ್ದೀನಿ. ಹಾಗಾಗಿ ನಾನು ಇರೋ ವೇದಿಕೆಯೇ ಪ್ಯೂರ್ BJP ಅಂತ ನಾನು ಈ ಸಮಯದಲ್ಲಿ ನಿಮಗೆ ಹೇಳಿ, ಇವ್ರು ರಾಜಶೇಖರ್ ನಾಗಪ್ಪನೇ ನಮಗೂ ಅಧ್ಯಕ್ಷರೇ.
ಅಮ್ಮ, ಅದು ಹೌದಾ?
ಹೌದಾ?
ಮತ್ತೆ ಯಾರೋ ಕರೆದ್ರು, ಯಾರೋ ಬಂದರು, ಯಾರೋ ಮಾಡಿದ್ರು ಅಂದ್ರಲ್ಲ, ಮತ್ತು ಅವ್ರೇನು?
ಹಾಂ, ರಾಜಶೇಖರ್ ನಾಗಪ್ಪರಿಗೆ ಪಕ್ಷನಿಷ್ಠೆ, ನಾನು ಪರಿವಾರದಿಂದ ಬಂದವನು, ನಾನು ಹೀಗೆ ಹಾಗೆ ಅಂತ ಹೇಳೋದು ಗೊತ್ತು.
ಹಾಂ ಹಾಂ
ಚನ್ನಗಿರಿಗೆ ಬಂದಾಗ ಮಂಡಲ ಅಧ್ಯಕ್ಷರನ್ನ ಭೇಟಿ ಆಗಬೇಕು ಅನ್ನೋ ಪರಿಜ್ಞಾನ ಇಲ್ಲ ಅಂದ್ರೆ ಅವ್ರನ್ನ ನಮ್ಮ ಅಧ್ಯಕ್ಷರು ಅಂತ ಒಪ್ಕೊಳ್ಳಿಕ್ಕೆ ನಾನು ರೆಡಿ ಇಲ್ಲ.
ಮತ್ತು ಅವರು ಹಂಗೆ ಅದ್ರೆ ಅಧ್ಯಕ್ಷರಲ್ಲ ಅವ್ರೀಗ.
ನನಗಂತೂ ಅಲ್ಲ. ಯಾಕಂದ್ರೆ ನನ್ನನ್ನೇ ಭೇಟಿ ಆಗಿಲ್ಲ. ನನ್ನ ಚನ್ನಗಿರಿ ನನ್ನ ಮಂಡಲಕ್ಕೆ ಬಂದಾಗ ಇಲ್ಲಿ ಯಾರೇ ಬರಲಿ, ನರೇಂದ್ರ ಮೋದಿ ಸಾಹೇಬರು ಬಂದರೂ ಕೂಡ ಆ ಮಂಡಲದ ಅಧ್ಯಕ್ಷರನ್ನ ಫಸ್ಟ್ ಭೇಟಿ ಆಗಬೇಕು. ನಂತರ ಅವ್ರದ್ದು ಏನಿದೆ ಪಕ್ಷದಲ್ಲಿ ಏನೇನು ಆಗಬೇಕು ಏನೇನು ಮಾಡಬೇಕು ಅನ್ನೋದನ್ನ ಅವ್ರ ಮುಖಾಂತರ ಆದ್ರೇನೆ ಅದಕ್ಕೊಂದು ಅರ್ಥ.
ಅಧ್ಯಕ್ಷರೇ,
ಅಧ್ಯಕ್ಷರೇ, ಈಗ ಜಿಲ್ಲಾಗೆ ಒಬ್ಬರೇ ಅಧ್ಯಕ್ಷರು ತಾನೇ ಇರೋದು BJP.
ಸರ್, ಒಬ್ಬರೇ ಅಧ್ಯಕ್ಷರು ಅಂತ ಅಂದ್ಕೊಂಡಿದ್ದೆ ಸರ್ ನಾನು.
ಅಲ್ಲಲ್ಲ, ಉದಾಹರಣೆಗೆ ಈಗ ನಿನ್ನೆ ಒಂದು ಗೋಷ್ಠಿ, ಇವತ್ತೊಂದು ಗೋಷ್ಠಿ ಮಾಡ್ತಿರೋದ್ರಲ್ಲಿ ಈಗ ನಿಮ್ಮದೇ ಬೇರೆ ಅಭಿಪ್ರಾಯ, ಅವ್ರದ್ದೇ ಬೇರೆ ಅಭಿಪ್ರಾಯ ಏನು ಹೇಳ್ತಾ ಇದ್ದಾರೆ. ಈಗ ಜಿಲ್ಲಾ ಅಧ್ಯಕ್ಷರು ಕೂಡ ನಮಗೆ ಗೊತ್ತೇ ಇಲ್ಲ ಅಂತಂದ್ರೆ ಇದಕ್ಕೆ ಅರ್ಥ ಏನು?
ಏನು ಗೊತ್ತಿಲ್ಲ ಅಂದ್ರೆ ಸರ್?
ಜಿಲ್ಲಾ ಅಧ್ಯಕ್ಷರು
ಹಾಂ,
ಪರಿಚಯ ಯಾರೋ ಆಗಿದ್ರು.
ನಮಗೇನು ಕೇಳೇ ಇಲ್ಲ, ಹಾಗಾಗಿ ನಾವು ಈ ಥರದಲ್ಲಿ ಯಾರು ಅನ್ನೋದೇ ಗೊತ್ತಿಲ್ಲ, ನಾವು ಮಂಡಲದ ಅಧ್ಯಕ್ಷರಾಗಿ ಜವಾಬ್ದಾರಿ ತಗೊಂಡು ಹೇಳ್ತಾ ಇದ್ದೀನಿ ಅಂತ ತಾವು ಹೇಳಿದ್ದಾರೆ, ಅದು ಓಕೆ.
ಹೌದು ಸರ್.
ಈಗ ಜಿಲ್ಲೆಗೆ ಒಬ್ಬರೇ ಅಧ್ಯಕ್ಷರಿದ್ದ ಮೇಲೆ ಅಧ್ಯಕ್ಷರಿಗಿಂತ ನೀವು ದೊಡ್ಡವರು, ನಿಮಗಿಂತ ಅವ್ರು ದೊಡ್ಡವರು ಅನ್ನೋದು ಈಗ ಗೊಂದಲ.
ಪಕ್ಷದಲ್ಲಿ ರಾಜ್ಯಾಧ್ಯಕ್ಷರು, ನಂತರ ಜಿಲ್ಲಾಧ್ಯಕ್ಷರು, ನಂತರ ಮಂಡಲಾಧ್ಯಕ್ಷರು, ನಂತರ ಬೂತ್ ಅಧ್ಯಕ್ಷರು ಅಂತ ಒಂದು ಸರಣಿ ಇದೆ ಸರ್. ಅದರಲ್ಲಿ ಮಂಡಲಾಧ್ಯಕ್ಷರು ಬೂತ್ ಅಧ್ಯಕ್ಷರು ಲೆವೆಲ್ಗಿಂತ ಸ್ವಲ್ಪ ದೊಡ್ಡವರು, ನಮ್ಮ ಮೇಲೆ ಜಿಲ್ಲಾಧ್ಯಕ್ಷರು ಇರ್ತಾರೆ. ನನ್ನ ಪ್ರಶ್ನೆ, ಜಿಲ್ಲಾಧ್ಯಕ್ಷರು ಮಂಡಲಕ್ಕೆ ಬಂದಾಗ ನನ್ನನ್ನು ಸಂಪರ್ಕಿಸಲಿಲ್ವಲ್ಲ, ಯಾವ ಕಾರಣ
ನಿಮ್ಮಲ್ಲಿ ಏನು ಭಿನ್ನಾಭಿಪ್ರಾಯ ಇದೆ ಯಾರಿಗೆ ಗೊತ್ತು?
ಮಾಯಣ ಅಧ್ಯಕ್ಷರೇ,
ಹೇಳಿ.
ಸರ್?
ನೀವು ಬಿಜೆಪಿಗೆ ಮಂಡಲಕ್ಕೆ ಅಧ್ಯಕ್ಷರು ಅಂದ ತಕ್ಷಣ ನೀವು ಸುಪ್ರೀಂ ಅಲ್ಲ ಪಕ್ಷಕ್ಕೆ, ನಿಮ್ಮನ್ನು ಭೇಟಿ ಆಗ್ಬೇಕು ಅಂತೇನಿಲ್ಲ.
ಮಾಹಿತಿ ಕೊಡ್ಬೋದಲ್ಲ ಸರ್?
ನಮಗೆ ಬೇಕಾಗಿರೋದು ಮಾಜಿ ಅಧ್ಯಕ್ಷ, ಮಾಜಿ ಶಾಸಕರಿದ್ದಾರೆ.
ಹಾಂ,
ಮಾಜಿ ಶಾಸಕರು ಕುತ್ಕೊಂಡು ಜಿಲ್ಲಾ ಕಮಿಟಿಯನ್ನ ಕರೆಸಿ ಘೋಷಣೆ ಮಾಡಿದ್ದಾರೆ. ನಿಮ್ಮಲ್ಲಿ ಜಿಲ್ಲೆಯೊಬ್ರು ಇಲ್ಲ, ನೀವು ಬಂದು ಘೋಷಣೆ ಮಾಡಿದ್ರೆ ಮಂಡಲ ಅಧ್ಯಕ್ಷರು ಘೋಷಣೆ ಮಾಡೋದಲ್ಲ ಅದು. ಅಕಸ್ಮಾತ್ ಎಲ್ಲ ಯಶವಂತರಾವ್ ಅವ್ರು ಬಂದು ಘೋಷಣೆ ಮಾಡ್ಬೇಕಾಯ್ತು ಇಲ್ಲಿ, ನೀವು ಫೈನಲ್ ಅಲ್ಲ. ಯಾಕೆ ಬರ್ಲಿಲ್ಲ ಅವ್ರು ಹೇಳ್ರಿ?
ಅಂದ್ರೆ ಮಾಜಿ ಶಾಸಕರು ಫೈನಲ್ ಅಂತಲ್ಲ ನಿಮ್ಮ ಪ್ರಕಾರ?
ಫೈನಲ್ ಅಂತಲ್ಲ, ಜಿಲ್ಲಾ ಕಮಿಟಿನೇ ಬಂದಿತ್ತು ಅವ್ರ ಜೊತೆಗೆ.
ಅಲ್ಲ, ಜಿಲ್ಲಾ ಅಧ್ಯಕ್ಷರಿದ್ರು,
ಯಾವುದು?
ಜಿಲ್ಲಾ ಕಮಿಟಿ ಅಷ್ಟು
ಚುನಾವಣಾ ಅಧಿಕಾರಿ ಇದ್ರು.
ಅದೇ ಯಶವಂತರಾವ್ ಜಾಧವ್ ಅವರು ಫೈನಲ್ ಮಾಡಿ
ಚುನಾವಣಾಧಿಕಾರಿ ಇಬ್ರು ಮೂವರು ಜಿಲ್ಲಾ ಅಧ್ಯಕ್ಷರು.
ಈಗ ಯಶವಂತರಾವ್ ಜಾಧವ್ ಕೂಡ ಚುನಾವಣಾ ಅಧಿಕಾರಿನೇ ಅಲ್ವಾ ಸರ್?
ಪಕ್ಷದ ಹಿರಿಯರು.
ಯಾವ ರೀತಿ ಅಧಿಕಾರಿ ಏನ್ ಕೊಟ್ರಿ ದಾಖಲೆ ಅವ್ರ ಅಧಿಕಾರಿ ಅನ್ನೋದಕ್ಕೆ ನಮಗೆ ಅದನ್ನೆಲ್ಲ ಕೊಟ್ರಿ ನಮಗೆ ಹೆಂಗ್ ಗೊತ್ತಾಗ್ಬೇಕು? ನಮಗೆ ನೀವು ಬಾಯಿಗೆ ಹೇಳ್ಬಿಟ್ರೆ ಹೆಂಗ್ ನಮ್ಮನ್ನ ನಾವು ಅದ್ ದಾಖಲೆ ಏನು?
ಈಗ ನಿನ್ನೆ ಗೋಷ್ಠಿಗೆ ex-MLA, ಆಮೇಲೆ ಜಿಲ್ಲಾ ಅಧ್ಯಕ್ಷರು, BJPಗೆ ಅದು ಯಾರೋ ಚುನಾವಣೆಗೆ ಸಂಬಂಧಪಟ್ಟಂಥ
ಹಾಂ,
ನಾಗಪ್ಪ ಭೈರಪ್ಪ ಬಂದಿರೋ.
ಅಧಿಕಾರಿಗಳು ಅನ್ನೋರು.
ಜಿಲ್ಲಾಧ್ಯಕ್ಷ ಅಲ್ಲ, ತಾಲೂಕು ಅಧ್ಯಕ್ಷ ಮಾಡೋರು.
ಚುನಾವಣಾಧಿಕಾರಿ.
ರಾಜ್ಯ ಮಟ್ಟದಲ್ಲಿ ಒಬ್ಬ ಜಿಲ್ಲಾಧ್ಯಕ್ಷರನ್ನ, ತಾಲೂಕು ಅಧ್ಯಕ್ಷರನ್ನ ಸೆಲೆಕ್ಟ್ ಮಾಡೋಕೆ ಚುನಾವಣಾಧಿಕಾರಿ ಅಂತ ಮಾಡ್ತಾರೆ. ನಮ್ಮ ಜಿಲ್ಲೆಗೆ ಯಶವಂತರಾವ್ ಜಾಧವ್ ಏನಿದಾರೋ ಅವರು ಜಿಲ್ಲಾ ಭೈರಪ್ಪ ರಾಜ್ಯದ ಚುನಾವಣಾಧಿಕಾರಿ.
ಮತ್ತೆ ಭೈರಪ್ಪ ಯಾರು? ಮತ್ತೆ ಅವ್ರ ಮೇಲೂ ಯಶವಂತರಾವ್ ಮೇಲೂ
ಒಂದು ನಿಮಿಷ ಪೂರ್ತಿ ಕೇಳು. ನಮ್ಮ ವ್ಯವಸ್ಥೆಯಲ್ಲಿ ಭೈರಪ್ಪ ಸೀದಾ ಚನ್ನಗಿರಿಗೆ ಬರೋದು ಅದು ವ್ಯವಸ್ಥೆಯಲ್ಲಿ ಅಲ್ಲ.
ತಡ್ರಿ, ಅದನ್ನ ಹೇಳ್ರಿ, ಇನ್ನೊಂದ್ಸಲ ಹೇಳ್ರಿ.
ನಮ್ಮ ವ್ಯವಸ್ಥೆಯಲ್ಲಿ ಭೈರಪ್ಪ
ಭೈರಪ್ಪ ಅವರು ಬರೋದು
ನಮ್ಮ ವ್ಯವಸ್ಥೆಯಲ್ಲಿ ಇಲ್ಲ. ವ್ಯವಸ್ಥೆಯಲ್ಲಿ ಭೈರಪ್ಪ ಬರ್ಬೇಕಾದ್ರೆ ಯಶವಂತರಾವ್ನ ಕರ್ಕಂಡೆ ಚನ್ನಗಿರಿಗೆ ಬರಬೇಕು.
ಹಾ, ಅದನ್ನೇ ಹೇಳ್ತಾನೆ
ಇದು ವ್ಯವಸ್ಥೆ, ಅರ್ಥ ಆಯ್ತಾ? ನಮಗೆ ಯಶವಂತರಾವ್ ಅಷ್ಟೇ ಎಡ್ಡು, ಯಶವಂತರಾವ್ ಮೇಲೆ ಭೈರಪ್ಪ. ಭೈರಪ್ಪ ನಮಗೆ ಡೈರೆಕ್ಟ್ ಏನೂ ಮಾರಂಗಿಲ್ಲ, ಆಯ್ತಾ? ಯಶವಂತರಾವ್ ಬಂದಿದ್ದಾರೆ ಇವತ್ತು ಮೊನ್ನೆ ಲೆಟರ್ ಹೆಡ್ಡಲ್ಲಿ ಅವರೇ ನಮಗೆ ತಾಲೂಕು ಅಧ್ಯಕ್ಷನ ಸೆಲೆಕ್ಟ್ ಮಾಡಬೇಕಾಗಿರೋರು ಮಾಡಿದ್ದಾರೆ, ಅನೌನ್ಸ್ ಮಾಡಿದ್ದಾರೆ, ಅದು ಪ್ರೆಸ್ಸಿಗೆ ಮಾಡ್ತಿದ್ದಾರೆ. ಮತ್ತೆ ಯಶವಂತರಾವ್ ಬಂದು ಇನ್ನೊಂದ್ಸರಿ ಒಂದು ಪದಗ್ರಹಣ ಕಾರ್ಯಕ್ರಮದಲ್ಲಿ ನಾವು ಬಂದು ಮಾಡ್ತಾರೆ ಅವರು ಕೂಡ.
ಶಿವಕುಮಾರ್ ಅವರು. ಹೆಂಗ್ ನಿಮ್ದು ಪಕ್ಷದ್ದು
ಒಂದು ನಿಮಿಷ,
ಪಕ್ಷದ ಅಧಿಕೃತ ಅಭ್ಯರ್ಥಿ.
ಪಕ್ಷದ ಅಧಿಕೃತ ಅಭ್ಯರ್ಥಿ ಆಗಿದ್ದವ್ ನಾನು. ನನ್ನ ವಿರುದ್ಧ ನಾವು ಕ್ಯಾಂಡಿಡೇಟ್ ಹಾಕಿ ಪಕ್ಷ ವಿರೋಧಿ ಕೆಲಸ ಮಾಡಿದ್ದಾರೆ.
ಪಕ್ಷ
ಪಕ್ಷ ವಿರೋಧಿ ಕೆಲಸ ಆದ್ಮೇಲೂ ಕೂಡ ನಮ್ಮನ್ನು ಯಾರನ್ನೂ ಗಮನಕ್ಕೆ ತಗೊಳ್ಳದೆ ಸ್ಟೇಟ್ನವರು ಅವ್ರನ್ನ ಪಾರ್ಟಿ ಒಳಗೆ ಸೇರಿಸ್ಕೊಂಡಿದ್ದಾರೆ. ಇವತ್ತು ಕೂಡ ಅವ್ರ ಅಧಿಕೃತವಾದ ಯಾವುದೇ ಸ್ಥಾನಮಾನ ಇಲ್ಲ.
ಇಲ್ಲದೆ ಯಡಿಯೂರಪ್ಪರ ಜೊತೆ ಓಡಾಡ್ತಾರ ಅವರು.
ಯಡಿಯೂರಪ್ಪ ಓಡಾಡಿದ ತಕ್ಷಣ ಅದು ವ್ಯವಸ್ಥೆ
ವಿಜೇಂದ್ರ ಅವರು ರಾಜ್ಯಾಧ್ಯಕ್ಷರು, ಅವರೇ ಕರ್ಕೊಂಡು ಓಡಾಡ್ತಾರೆ.
ಇರ್ಬೋದು, ಆದ್ರೂ ಕೂಡ ನಾವು ಯಾವುದೇ ಪಕ್ಷದಲ್ಲಿ.
ಈಗ ಯಡಿಯೂರಪ್ಪ.
ಜಿಲ್ಲಾ ಉಪ ಚುನಾವಣಾಧಿಕಾರಿಗಳಂತ ಯಶವಂತರಾವ್ ಜಾಧವ್ ಅವರು ನಮ್ಮನ್ನ ಮಂಡಲದ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದಾರೆ. ಅವರು ಆಯ್ಕೆ ಮಾಡಿರುವಂತಹ ವಿಚಾರ ಹೇಗೆ ಅಂದರೆ, ಅವರು ತಳಮಟ್ಟದಲ್ಲಿ ಯಾವ ಥರ ಸಂಘಟನೆ ಮಾಡಿರುವ ಅನ್ನೋ ಆಧಾರದ ಮೇಲೆ ಎಲ್ಲ ಮಾಹಿತಿಗಳನ್ನು ಕಲೆ ಹಾಕಿ ಇವತ್ತು ನಮ್ಮನ್ನು ಪಕ್ಷದ ಮಂಡಲದ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದಾರೆ. ಈ ಆಯ್ಕೆ ಕಾರ್ಯಕ್ರಮ ಯಾವ ರೂಲ್ಸ್ ಪ್ರಕಾರ ಯಾವುದೇ ಥರದ ತೊಂದರೆಗಳಿದ್ದಂಗೆ ರೂಲ್ಸ್ ಪ್ರಕಾರ ನಡೆದಿದೆ. ಮತ್ತೆ ಎರಡು ಬಣ ಏನು ಮಾತಿಲ್ಲ, ಎಲ್ಲ ಇರೋದು ಬಿಜೆಪಿ ಒಂದೇ ಪಕ್ಷ, ಒಂದೇ ಬಣ. ಇದು ಎಲ್ಲರನ್ನೂ ಕೂಡ ವಿಶ್ವಾಸ ತಗೊಂಡು ಮುಂದಿನ ದಿನದಲ್ಲಿ ಪಕ್ಷನ ತಳಮಟ್ಟದಿಂದ ಏನು ಕಟ್ಟಿದ್ದಾರೆ, ಹಿರಿಯರು ಏನು ಹಿಂದೆ ಹಿರಿಯರು ಇರ್ಬೋದು, ಹಿಂದೆ ಮಾಡಿರೋ ಪಕ್ಷದಲ್ಲಿ ಅದೆಷ್ಟೊಂದು ಕಾರ್ಯಕರ್ತರು ಏನು ಮಾಡಿದ್ದಾರೆ, ಅದನ್ನ ನಾವು ಮುಂದುವರ್ಸ್ಕೊಂಡು ಹೋಗ್ತೀವಿ ಅಂತ ಈ ಮಾತು ಈ ಒಂದು ಕ್ಷಣದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಅಂತ ಹೇಳಿದ್ರಲ್ಲ ಸರ್, ಈಗ ನಿಕಟಪೂರ್ವ ಅಧ್ಯಕ್ಷರು ಯಾರು ಅವರು ಅಧಿಕಾರವನ್ನು ಹಸ್ತಾಂತರ ಮಾಡಿ ಅವ್ರನ್ನ ಮುಂದುವರ್ಸ್ಕೊಂಡು ಹೋಗಿ ಅಂತ ಹೇಳ್ತಾರೋ, ಚುನಾವಣಾ ಅಧಿಕಾರಿಗಳು ಏನು ಜಿಲ್ಲೆಯಲ್ಲಿದ್ದಾರೋ ಅವರ ಆದೇಶದ ಮೇರೆಗೆ ಏನು ಹೇಳಿದಾರೋ ಅದೇ ಒಂದು ಅಧಿಕೃತವಾದ ಅಭ್ಯರ್ಥಿ ಅಂತ ನಾವು ಹೇಳಕ್ಕೆ ಇಷ್ಟಪಡ್ತೀವಿ ಸರ್.
ತಾವು ಇನ್ನೊಂದು ಬಣ್ಣ, ಇನ್ನೊಂದು ಬೆಲ್ಟ್ನವರು.
ನಮ್ಮ ನೇತೃತ್ವದಲ್ಲಿ ಅಧಿಕೃತ ಏನೋ ಚುನಾವಣಾಧಿಕಾರಿಗಳು ಏನು ಮಾಡಿದ್ದಾರೆ ಅವರ ಒಂದು ನೇತೃತ್ವದಲ್ಲಿ ಆಗಿರೋಂಥ ಅಧ್ಯಕ್ಷರಿಂದನೇ ಕಂಟಿನ್ಯೂ ಆಗುತ್ತೆ.
ಜಗಣ್ಣ.